ಭಕ್ತಾದಿಗಳ ಮನಗೆದ್ದ ಶಿವಪ್ರಮೋದ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಅಡೆಪೇಟೆಯಲ್ಲಿರುವ ಮರಿಯಮ್ಮ ದೇವಿ ಶ್ರೀ ಮರಿಯಕ್ಕ ದೇವಿಯ ಪುನಃ ಪ್ರತಿಷ್ಠಾಪನೆಗಾಗಿ ಇಪ್ಪತ್ನಾಲ್ಕು ದಿನಗಳಾಗಿದೆ. ಸ್ವಯಂ ಪ್ರೇರಿತವಾಗಿ ಭಕ್ತಾದಿಗಳು ಪ್ರತಿದಿನ ಒಬ್ಬೊಬ್ಬರು ಮಹಾಮಂಗಳಾರತಿ ಮಾಡಿಸಿ ಭಕ್ತಾದಿಗಳಿಗೆ ಪ್ರಸಾದವನ್ನ ವಿತರಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಶಿವಪ್ರಮೋದ್ ಕುಟುಂಬದವರು ಮಹಾಮಂಗಳಾರತಿಗೆ ಪಾಲ್ಗೊಂಡು ಭಕ್ತಾದಿಗಳಿಗೆ ಹಲವು ರೀತಿಯ ಪ್ರಸಾದಗಳನ್ನು ನೀಡಿ ಭಕ್ತಾದಿಗಳ ಮನಗೆದ್ದಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಭಕ್ತಾದಿಗಳು, ನಾನು ಹಲವಾರು ಜನಗಳನ್ನ ನೋಡಿದ್ದೇನೆ, ಕೊಟ್ಟು ತೋರಿಸಿಕೊಳ್ಳುತ್ತಾರೆ. ಆದರೆ ಶಿವಪ್ರಮೋದ್ ಅಂತವರಲ್ಲ, ಕೊಡುವುದನ್ನ ತೋರಿಸಿಕೊಳ್ಳುವುದಿಲ್ಲ. ಅವರಿಗೆ ದೇವರ ಭಕ್ತಿ ಜಾಸ್ತಿ ಇದೆ. ಯಾವುದೇ ದೇವಸ್ಥಾನದ ಕಾರ್ಯ ನಡೆಯಲಿ ಮುಂಚೂಣಿಯಲ್ಲಿರ್ತಾರೆ. ಅವರ ಕೈಯಲ್ಲಿ ಆಗುವ ಸಹಾಯವನ್ನ ಮಾಡುತ್ತಾರೆ. ನೋಡಿ, ಭಕ್ತಾದಿಗಳಿಗೆ ಹಲವು ರೀತಿಯ ಪ್ರಸಾದವನ್ನ ಕೊಡುತ್ತಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬದಲ್ಲಿ ದೇವರು ಆಯಸ್ಸು ಅಂತಸ್ತು ಕೊಟ್ಟು ಕಾಪಾಡಲಿ ಎಂದು ಹಾರೈಸುತ್ತೇನೆ ಎಂದರು.
ಅರ್ಪಣೆಯ ರೀತಿಯಲ್ಲಿ ಪ್ರಸಾದ ವಿನಿಯೋಗ ಇವೆಲ್ಲ ಭಾಳಷ್ಟು ವಿಶೇಷವಾಗಿ ನಡೀತಾ ಇದೆ. ಪ್ರತಿ ದಿವಸನೂ ಅಷ್ಟೇ, ನಾವು ಮೊದಲನೇ ದಿವಸ ಮಾತ್ರ ನಾವು ಅನೌನ್ಸ್ ಮಾಡಿದ್ವಿ. ಆದರೆ ಇವತ್ತಿನವರೆಗೂ ಕೂಡ ಭಕ್ತಾದಿಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೇ ಇದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ಈ ಒಂದು ತಾಯಿಯ ದರ್ಶನವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಇನ್ನೂ ಇಪ್ಪತ್ನಾಲ್ಕು ದಿನಗಳ ಕಾಲ ಇದು ಮಂಡಲ ಪೂಜೆ ನಡೆಯುತ್ತೆ ನಿರಂತರವಾಗಿ. ಇವತ್ತು ವಿಶೇಷವಾಗಿ ನಮ್ಮ ಪ್ರಮೋದರು ಅವರು ತುಂಬ ದೈವಭಕ್ತರು. ನೆಲಮಂಗಲದಲ್ಲಿ ಯಾವುದೇ ಒಂದು ದೇವಾಲಯ ಪೂಜೆ ನಡೀತದೆ ಅಂದರೆ ಅಲ್ಲಿ ಅವರು ಹೋಗ್ಬಿಟ್ಟು ತಮ್ಮ ಒಂದು ಸೇವೆಯನ್ನು ಮಾಡೋ ಮೂಲಕ ಅವರು ತುಂಬ ವಿಶೇಷವಾಗಿ ದೈವಭಕ್ತರು. ಇವತ್ತು ಇವತ್ತು ಕೂಡ ಇಪ್ಪತ್ನಾಲ್ಕನೇ ದಿವಸದ ಒಂದು ಮಂಡಲ ಪೂಜೆಯನ್ನು ಅವರು ವಿಶೇಷವಾಗಿ ಅವರ ಕುಟುಂಬ ಪರಿವಾರ ಸಮೇತರಾಗಿ ಅವರ ಒಂದು ಎಲ್ಲ ಸಮಾಜ ಎಲ್ಲ ಎಲ್ಲರನ್ನೂ ಕೂಡ ಕರ್ಕೊಂಬಂದು ವಿಜೃಂಭಣೆಯಿಂದ ಇವತ್ತು ಪೂಜೆಯನ್ನು ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ತಾಯಿ ಮರಿಯಕ್ಕ ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸಿ.
ಇದು ನೆಲಮಂಗಲದ ಪೇಟೆ ಬೀದಿಲಿರ್ತಕ್ಕಂಥ ಅಡೆಪೇಟೆಯಲ್ಲಿರ್ತಕ್ಕಂಥ ಮರಿಯಕ್ಕನ ದೇವಸ್ಥಾನ. ಇದು ಹೊಸದಾಗಿ ಒಂದು ಕಾರ್ಯಕಾರಿ ಸಮಿತಿ ನಿರ್ಮಾಣಗೊಂಡು ಬಹಳಷ್ಟು ವರ್ಷಗಳಿಂದ ಈ ದೇವಸ್ಥಾನ ಪೂಜೆ ಇಲ್ಲದೆ ಶಿಥಿಲಗೊಂಡು ಎಲ್ಲ ಕೆಲಸಗಳು ನಿಂತೋಗಿತ್ತು. ಈ ಏನು ಹೊಸ ಕಾರ್ಯಕಾರಿ ಸಮಿತಿ ಬಂದು ಈ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿ ಬಹಳಷ್ಟು ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಏನು ಇವತ್ತು ಪ್ರತಿಷ್ಠಾಪನೆಗೊಂಡು ನಲವತ್ತೆಂಟು ದಿನದವರೆಗೂ ಮಂಡಲ ಪೂಜೆ ಅನ್ನೋದೊಂದು ನಡೆಯುತ್ತೆ. ಪ್ರತಿನಿತ್ಯ ಒಬ್ಬೊಬ್ಬರು ಸೇವಾಕರ್ತರು ಈ ಒಂದು ಸೇವೆಯನ್ನು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಸಂಪೂರ್ಣವಾದ ಸಹಕಾರ ನೆಲಮಂಗಲದವ್ರದ್ದು ಎಲ್ಲರೂ ಇದ್ದಾರೆ. ಬಹಳಷ್ಟು ಪ್ರಸಿದ್ಧವಾದಂಥ ದೇವಸ್ಥಾನ, ಶಕ್ತಿಯುತವಾದಂಥ ದೇವಸ್ಥಾನ ಅಂತ ಹೇಳೋದಕ್ಕೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜವಳಿ ವರ್ತಕರ ಸಂಘದ ಅಧ್ಯಕ್ಷ ಶಿವಪ್ರಮೋದ್, ಆ ದೇವರು ಕೊಟ್ಟಿದ್ದನ್ನ ದೇವರಿಗೆ ಅರ್ಪಿಸಿದ್ದೇವೆ. ನನ್ನ ಕೈಲಾದ ಸಹಾಯವನ್ನ ನಾನು ಮಾಡಿದ್ದೇನೆ. ಈ ರೀತಿಯಾಗಿ ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದೇವೆಂದು ಸಂತಸ ವ್ಯಕ್ತಪಡಿಸಿದರು. ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಶ್ರಮಿಸುತ್ತಿರುವ ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತೇನೆಂದರು.
ಇಲ್ಲಿ ಮರಿಯಕ್ಕ ದೇವಿ ದೇವಸ್ಥಾನದಲ್ಲಿ ನಲವತ್ತೆಂಟು ದಿನ ಪೂಜೆ ನಡೀತಾ ಇದೆ. ಆ ನಲವತ್ತೆಂಟು ದಿನ ಪೂಜೆಯಲ್ಲಿ ನಮ್ಮದು ಒಂದು ಪೂಜೆ ಇರಲಿ ನಮ್ಮ ಮನೆಯಿಂದ ಅಂತೇಳಿ ಹಮ್ಮಿಕೊಂಡು ಇವತ್ತು ಆಚರಿಸ್ತಾ ಇದ್ದೀವಿ ಸರ್. ನನಗೆ ಇವತ್ತವರೆಗೂ ಯಾವುದೇ ದೇವಸ್ಥಾನದಲ್ಲಿ ಯಾವುದೇ ಪ್ರಸಾದ ನೀಡಿದ್ರು ಯಾವುದು ಹೇಳ್ಕೊಂಡು ಯಾವತ್ತೂ ಮಾಡಿಲ್ಲ. ಪೂಜೆಗೆ ಬನ್ನಿ ಅಂತ ಕರೆದಿದ್ದೀನಿ. ಅದು ನಾವು ಕರೆಯೋ ಕರ್ತವ್ಯ ನಾವು ಕರೆದಿರ್ತೀವಿ. ಆ ತಾಯಿ ಕರ್ಕೊಳ್ಳೋದ್ರಲ್ಲಿ ಇಷ್ಟು ಜನ ಕರ್ಕೊಂಡು ಇವತ್ತು ಪ್ರಸಾದ ವಿನಿಯೋಗ ನಡೆಸ್ಕೊತಾ ಇದ್ದೀವಿ
ಸರ್. ಏನಾದರೂ ಪವಾಡ ಗಿವಾಡ ಈ ದೇವಸ್ಥಾನದ ಏನಾರು ಇದೆಯಾ ಅಥವಾ ಏನಾದ್ರು ನಿಮಗೆ ಆಗಿದೆಯಾ?
ಸರ್. ಇದು ಪುರಾತನ ದೇವಸ್ಥಾನ. ನಮ್ಮ ತಾತ ಮುತ್ತಾತ ಕಾಲದಿಂದನೂ ಇಲ್ಲಿ ಜಾತ್ರೆಗಳಾಗಲಿ ಎಲ್ಲ ನಡೀತಾ ಇದೆ. ಯಾ ಯಾವುದು ಇವತ್ತವರೆಗೂ ನಿಂತಿರಲಿಲ್ಲ. ಈಗ ದೇವಸ್ಥಾನ ಒಂದು ಹೊಸ್ದಾಗಿ ಮಾಡಿದಾಗ ಮಾತ್ರ ನಿಂತಿದ್ದಿದ್ದು. ಈಗ ನಲವತ್ತೆಂಟು ದಿನ ಪೂಜೆ ಆದಮೇಲೆ ನೀವೇ ನೋಡ್ಬೋದು ಎಷ್ಟು ವಿಜೃಂಭಣೆಯಿಂದ ಮಾಡ್ಬೋದು ಅಂತ. ಅವರು ನಿಮ್ಮ ಕಣ್ಣಲ್ಲೇ ನೋಡಿದ ಮೇಲೆ ಗೊತ್ತಾಗುತ್ತೆ
ನಾಲ್ ನಾಲ್ಕೈದು ಥರದ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ? ಇಷ್ಟು ಜನ ಭಕ್ತಾದಿಗಳು ಬೇರೆ ಸೇರಿದ್ದಾರೆ.
ಸರ್. ಅದು ಏನಿಲ್ಲ, ನಾವು ಏನೇ ಕೊಟ್ರು ವಿಶೇಷವಾಗೇ ಇರಲಿ, ಬಂದವರು ತೃಪ್ತಿಯಿಂದ ಹೋಗಬೇಕು ಅಂತ. ಸುಮ್ಮನೆ ಪ್ರಸಾದ ಕೊಟ್ಟರು ಅಂತ ಕೊಟ್ಟಂಗೆ ಇರಬಾರ್ದು ಅಂತೇಳಿ ಸ್ವಲ್ಪ ಸಿಹಿ ಖಾರ ಅನ್ನ ಮೊಸರನ್ನ ಇರಬೇಕು ಅಂತೇಳಿ ಹಂಚ್ತಾ ಇದ್ದೀವಿ ಅಷ್ಟೇ. ಇದರಲ್ಲಿ ಯಾವುದೂ ವಿಶೇಷತೆ ಏನಿಲ್ಲ.
Mohammed Aleem, Chamundi news, Nelamangala.